ಜನ ಯಾಕೆ ಕಾರುಗಳನ್ನ ಖರೀದಿ ಮಾಡ್ತಾ ಇಲ್ಲ? ಈ ದೇಶದ ಟಾಪ್ ಐಐಟಿಯಲ್ಲಿ ಓದಿದವರು ಬರೀ 30,000 50,000 ರೂಪಾಯಿಯ ಸಣ್ಣ ಸಂಬಳಕ್ಕೆ ದುಡಿಬೇಕಾದ ಸ್ಥಿತಿ ಯಾಕೆ ಬಂದಿದೆ? ಮಧ್ಯಮ ವರ್ಗ ಧರ್ಮದ ಅಮಲು ಮೆತ್ಕೊಂಡಿದ್ರಿಂದ ಲಾಭ ಆಗಿರೋದು ಯಾರಿಗೆ? ಮನೆ ಎದುರು ಬಂದು ನಿಲ್ಲುವ ಗಾಡಿಯಿಂದ ಖರೀದಿಸಿ ತಿನ್ನುವ ಐಸ್ ಕ್ರೀಮ್ಗೂ 18% GST ಕಟ್ಟಬೇಕಾದ ಸ್ಥಿತಿ ತಂದಿಟ್ಟವರು ಯಾರು ಅನ್ನೋದನ್ನ ಅವ್ರು ಯಾಕೆ ಯೋಚನೆ ಮಾಡೋಕೆ ಸಾಧ್ಯವಾಗ್ತಾ ಇಲ್ಲ? ಸುಮಾರು 8 ಲಕ್ಷ ಕಾರುಗಳು ಮಾರಾಟವಾಗದೆ ಶೋರೂಮ್ಗಳಲ್ಲೇ ನಿಂತಿವೆ ಅನ್ನೋದು ವಿತರಕರ ಗೋಳು. ಮತ್ತೊಂದು ಕಡೆ ಬಾಂಬೆ ಐಐಟಿಯಲ್ಲಿ ಈ ವರ್ಷ ಸಿಕ್ಕಿರುವ ಉದ್ಯೋಗಗಳಲ್ಲಿ ಸಂಬಳ ಇರೋದು ತಿಂಗಳಿಗೆ 33,000 ರೂಪಾಯಿಯಿಂದ 50,000 ರೂಪಾಯಿವರೆಗೆ ಮಾತ್ರ. 2022-23ರಲ್ಲಿ ಐಐಟಿ ವಿದ್ಯಾರ್ಥಿಗಳಿಗೆ ಉದ್ಯೋಗ ಸಿಗುವ ಪ್ರಮಾಣ 82%ಕ್ಕಿಂತ ಹೆಚ್ಚಿತ್ತು. ಈ ಬಾರಿ ಅದು ಕುಸಿದಿದ್ದು 25%ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳಿಗೆ ಕೆಲಸವೇ ಸಿಕ್ಕಿಲ್ಲ. ಐಐಟಿಯಲ್ಲೇ ಕತೆ ಹೀಗಾದ್ರೆ ಬೇರೆ ನೌಕರಿಗಳ ಸ್ಥಿತಿ ಹೇಗಿದ್ದಿರಬಹುದು? ಇನ್ನು ಐಐಟಿ ಆರಂಭಿಕ ಸಂಬಳವಂತೂ ಈ ಮಟ್ಟಕ್ಕೆ ಕುಸಿದಿದೆ ಅನ್ನೋದು ಪರಿಸ್ಥಿತಿ ಎಷ್ಟು ಗಂಭೀರವಾಗಿದೆ ಅನ್ನೋದನ್ನೇ ಹೇಳುತ್ತೆ. ಇಷ್ಟು ಕಡಿಮೆ ಸಂಬಳದವರು ಹೇಗೆ ಕಾರನ್ನ ಖರೀದಿ ಮಾಡೋದು ಸಾಧ್ಯ? ಮುಂದಿನ ವರ್ಷವಾದ್ರೂ ಸಂಬಳ ಹೆಚ್ಚಾಗಬಹುದು ಅನ್ನೋ ಯಾವ ಭರವಸೆನೂ ಇಲ್ಲ. ಹೀಗಿರುವಾಗ ಯಾವ ಧೈರ್ಯದಲ್ಲಿ ಕಾರ್ ಖರೀದಿ ಮಾಡಿ EMI ಕಟ್ಟಬಲ್ಲೆ ಅಂತ ಅಂದ್ಕೊಳ್ಳೋದು? 7,80,000 ಕಾರುಗಳು ಶೋರೂಮ್ಗಳಲ್ಲೇ ನಿಂತಿವೆ ಅಂತಿದೆ ಅಂಕಿಅಂಶಗಳು. ಖರೀದಿ ಮಾಡೋರೇ ಗತಿ ಇಲ್ಲ. ಪರಿಸರ ಕಾಳಜಿಯಿಂದ ಜನ ಕಾರು ಖರೀದಿಸ್ತಿಲ್ಲ ಅಂತ ಹೇಳೋ ಹಾಗಿಲ್ಲ. ಯಾಕಂದ್ರೆ ಜನ ಎಲೆಕ್ಟ್ರಿಕ್ ಕಾರುಗಳನ್ನು ಖರೀದಿ ಮಾಡ್ತಿಲ್ಲ. ಭಾರಿ ಮಳೆಯ ಕಾರಣದಿಂದ ಕಾರುಗಳ ಖರೀದಿ ಕಡಿಮೆಯಾಗಿದೆ ಅನ್ನೋ ವಾದವೊಂದು ಎದ್ದಿದ್ದು ಅದು ಹುರುಳಿಲ್ಲದ್ದಾಗಿದೆ. ವರ್ಷವೂ ಮಳೆ ಜೋರಿರುವ ಅವಧಿಯಲ್ಲಿ ಕಾರು ಮಾರಾಟ ಕಡಿಮೆಯಾಗಿದ್ದೇನೂ ಇಲ್ಲ. ಗಣೇಶ ಚತುರ್ಥಿ, ದಸರಾ, ದೀಪಾವಳಿ ಕೂಡ ಕಾರು ಖರೀದಿಗೆ ಜನರಿಗೀಗ ವಿಶೇಷ ಸಂದರ್ಭವಾಗಿ ಕಾಣಿಸ್ತಾ ಇಲ್ಲ. ಜುಲೈ ತಿಂಗಳಿಡೀ ಕಾರು ಮಾರಾಟ ಆಗೇ ಇಲ್ಲ, ಆಗಸ್ಟ್ನಲ್ಲೂ ಆಗಿಲ್ಲ. ಕಾರುಗಳ ಖರೀದಿ ಮಾತ್ರವಲ್ಲ, ವಾಣಿಜ್ಯಿಕ ವಾಹನಗಳು, ಟ್ರ್ಯಾಕ್ಟರ್ಗಳ ಖರೀದಿ ಕೂಡ ಕಡಿಮೆಯಾಗಿದೆ. ಹೊಸದಾಗಿ ನೌಕರಿಗೆ ಸೇರಿದವರು ಕಾರು ಖರೀದಿ ಮಾಡುವ ಸ್ಥಿತಿಯಲ್ಲಿ ಈಗಂತೂ ಇಲ್ಲ. ದುಡ್ಡಿರೋರು ಈಗಾಗಲೇ ಕಾರು ಹೊಂದಿದ್ದು ಒಂದಕ್ಕಿಂತ ಹೆಚ್ಚು ಖರೀದಿಸುವ ತಾಕತ್ತಿರೋರು ಮಾತ್ರವೇ ಈಗ ಕಾರುಗಳ ಗ್ರಾಹಕರಾಗಬಲ್ಲರು. ಯಾಕೆ ಹೀಗಾಗಿದೆ? ಐಐಟಿ ಬಾಂಬೆಯಲ್ಲಿ ಈ ಬಾರಿ ಹೊಸದಾಗಿ ನೌಕರಿ ಪಡೆದವರ ಸ್ಥಿತಿ ನಿಜಕ್ಕೂ ಶೋಚನೀಯ. ವಾರ್ಷಿಕ 4ರಿಂದ 6 ಲಕ್ಷ ರೂಪಾಯಿ ಸಂಬಳಕ್ಕಾಗಿ ಅವರು ಜೀವ ತೇಯಬೇಕಾಗಿದೆ. ಭಾರತದ ಟಾಪ್ ಐಐಟಿಯಲ್ಲಿ ಓದಿದ ನಂತರದ ಸ್ಥಿತಿ ಇದು. ಇಷ್ಟು ಸಣ್ಣ ಸಂಬಳದ ನೌಕರಿ ಮಾಡಬೇಕು, ಅದು ಕೂಡ ಎಲ್ರಿಗೂ ಸಿಕ್ಕಿಲ್ಲ. 25%ರಷ್ಟು ವಿದ್ಯಾರ್ಥಿಗಳಿಗೆ ಕೆಲಸವೇ ಇಲ್ಲ. ಸಿಕ್ಕಿದ್ರೂ ಸಾಧಾರಣ ಮಟ್ಟದ ಕೆಲಸ, ದೊಡ್ಡ ಸಂಬಳದ ಕೆಲಸ ಅಲ್ಲ. ಇಂಥ ಸ್ಥಿತಿಯಲ್ಲಿ ಹೊಸದಾಗಿ ಕಾರು ಖರೀದಿ ಮಾಡೋರ ಕನಸು ಕನಸಾಗೇ ಇರುತ್ತೆ. ಶ್ರೀಮಂತರು SUV ಖರೀದಿ ಮಾಡ್ತಾರೆ, ಹಾಗಾಗಿನೇ ಆ ಸೆಗ್ಮೆಂಟ್ನ ಕಾರುಗಳೇ ಹೆಚ್ಚಾಗಿ ಮಾರುಕಟ್ಟೆಗೆ ಬಿಡುಗಡೆಯಾಗ್ತಿವೆ. ಆದ್ರೆ ಮಧ್ಯಮ ವರ್ಗದವರ ಸ್ಥಿತಿ ಶೋಚನೀಯವಾಗಿದೆ. ಎಷ್ಟೋ ವರ್ಷಗಳಿಂದ ದುಡಿತಾ ಇದ್ರೂ ಮಧ್ಯಮ ವರ್ಗದವರ ಆರ್ಥಿಕ ಸ್ಥಿತಿ ಎಲ್ಲಿತ್ತೋ ಅಲ್ಲೇ ಇದೆ. ತೆರಿಗೆ ಭಾರವಂತೂ ಅವರನ್ನ ಬಿಡ್ತಾನೆ ಇಲ್ಲ. ಎಲ್ಲಾ ದಿಕ್ಕುಗಳಿಂದಲೂ ತೆರಿಗೆ ಅವರನ್ನ ಕಟ್ಟಿ ಹಾಕಿದೆ. ಕಾರ್ಪೊರೇಟ್ಗಳ ತೆರಿಗೆ ಕಡಿಮೆಯಾಗಿದೆ, ಆದರೆ ಧರ್ಮ ರಾಜಕೀಯದ ಅಮಲಿನಲ್ಲಿ ಮುಳುಗಿದ್ದ ಮಧ್ಯಮ ವರ್ಗದವರಿಗೆ ಅದು ತಿಳಿಲೇ ಇಲ್ಲ. ಇವರು ಧರ್ಮದ ಅಮಲು ಮೆತ್ತಿಕೊಂಡಿದ್ದರ ಲಾಭ ಆಗಿದ್ದು ಕಾರ್ಪೊರೇಟ್ಗಳಿಗೆ.
2019ರಲ್ಲಿ ಮೋದಿ ಸರ್ಕಾರ ಕಾರ್ಪೊರೇಟ್ ತೆರಿಗೆಯನ್ನ ಇಳಿಸಿ 26% ಅಂತ ನಿಗದಿ ಮಾಡಿತ್ತು. ಯುಪಿಎ ಕಾಲದಲ್ಲಿ ಕಾರ್ಪೊರೇಟ್ ತೆರಿಗೆ 35%ರಷ್ಟಿತ್ತು. 9%ರಷ್ಟನ್ನ ಮೋದಿ ಸರ್ಕಾರ ಕಡಿಮೆ ಮಾಡ್ತು. ಹಾಗಂತ ಮಧ್ಯಮ ವರ್ಗದವರಿಗೂ ಹಾಗೆ ತೆರಿಗೆ ಕಡಿಮೆ ಮಾಡ್ಲಾಯ್ತಾ? ಇಲ್ಲ. ಬದಲಿಗೆ ಇರುವ ಭಾರದ ಜೊತೆಗೆ ಜಿಎಸ್ಟಿ ಅನ್ನೋ ಹೊಸ ಹೊರೆಯನ್ನು ಮಧ್ಯಮ ವರ್ಗ ಹೊರಬೇಕಾಯ್ತು. ನೀವು ತಿನ್ನುವ ಐಸ್ ಕ್ರೀಮ್ಗೂ 18%ರಷ್ಟು ಜಿಎಸ್ಟಿ ಕಟ್ಟಬೇಕು. ಅದು ಯಾವ ಲೆಕ್ಕದಲ್ಲಿ ಲಕ್ಸುರಿ? ಆದ್ರೆ ನೀವದನ್ನ ತಿನ್ಬೇಕು ಅಂತಂದ್ರೆ 18%ರಷ್ಟು ತೆರಿಗೆಯನ್ನ ಕಟ್ಟಲೇಬೇಕು. ನಿಮ್ಮ ಮನೆ ಎದುರಿನ ಬೀದಿ ಬದಿಯಲ್ಲೇ ಬಂದು ನಿಲ್ಲೋ ಗಾಡಿಯಿಂದ ಖರೀದಿ ಮಾಡುವ ಐಸ್ ಕ್ರೀಮ್ಗೂ ನೀವು ಜಿಎಸ್ಟಿ ಕಟ್ಟಬೇಕಾಗಿದೆ. ಅಂದ್ರೆ ನಿಮ್ಮ ಗಳಿಕೆ ದುಡ್ಡು ಎಲ್ಲೆಲ್ಲ ಹೇಗೆಲ್ಲ ಸೋರಿ ಹೋಗ್ತಿದೆ ಅನ್ನೋದನ್ನ ಯೋಚನೆ ಮಾಡ್ಬೋದು. ಹೇಗೆಲ್ಲ ನಿಮ್ಮ ಜೇಬಿಗೆ ಕನ್ನ ಹಾಕ್ಲಾಗ್ತಿದೆ ಅನ್ನೋದನ್ನು ನೀವು ಯೋಚನೆ ಮಾಡ್ಬೋದು. ಕಾರ್ಪೊರೇಟ್ ತೆರಿಗೆ ಕಡಿಮೆಯಾಗಿದೆ ಅಂದ ತಕ್ಷಣ ಹೂಡಿಕೆ ಹೆಚ್ಚುತ್ತೆ, ಉದ್ಯೋಗ ಸಿಗತ್ತೆ ಅಂತೆಲ್ಲ ಕನಸುಗಳು ಶುರುವಾಗಿದ್ವು. ಆದ್ರೆ ತೆರಿಗೆ ಕಡಿತದ ಲಾಭವನ್ನ ಜೇಬಿಗಿಳಿಸ್ಕೊಂಡ ಕಾರ್ಪೊರೇಟ್ ವಲಯ ಇತ್ತ ಹೂಡಿಕೆಯನ್ನೂ ಮಾಡದೆ ಕೂತ್ಬಿಡ್ತು. 2019ರಿಂದ 2023ರವರೆಗೆ 1.4%ರಷ್ಟು ಮಾತ್ರವೇ ಹೂಡಿಕೆ ಏರಿಕೆಯಾಗಿದೆ. ಸರ್ಕಾರ ವಸೂಲು ಮಾಡುವ ತೆರಿಗೆಯಲ್ಲೂ ಕಾರ್ಪೊರೇಟ್ ತೆರಿಗೆ ಪಾಲು ಮಾತ್ರ ಕಡಿಮೆ ಆಗ್ತಾನೇ ಇದೆ. ಆದ್ರೆ ಈತ ಮಧ್ಯಮ ವರ್ಗದವರು ದಿನನಿತ್ಯದ ಖರೀದಿಯಲ್ಲಿ ಬೆಲೆ ಏರಿಕೆ ಬಿಸಿಯನ್ನ ಅನುಭವಿಸಬೇಕಾಗಿದೆ. ಕಳೆದ 10 ವರ್ಷಗಳಲ್ಲಿ ಮಧ್ಯಮ ವರ್ಗದವರು ಹೈರಾಣಾಗಿ ಹೋಗಿದ್ದಾರೆ. ಆದ್ರೂ ಧರ್ಮದ ಅಮಲು ಮೆತ್ಕೊಂಡಿರುವ ಕಾರಣದಿಂದ ತಮ್ಮ ಮಕ್ಕಳನ್ನ ಗೋರಕ್ಷಕರನ್ನಾಗಿಸಿ ಧನ್ಯರಾಗ್ತಿದ್ದಾರೆ. ಮಧ್ಯಮ ವರ್ಗದವರು ಧರ್ಮದ ಅಮಲಿನಲ್ಲಿ ತೇಲ್ತಾ ಮುಸ್ಲಿಮರನ್ನ ದ್ವೇಷಿಸ್ತಾ ಆನಂದ ಪಡೋಕೆ ಏನ್ ಟಾನಿಕ್ ಬೇಕೋ ಅದನ್ನ ಸರ್ಕಾರ ಕೊಟ್ಟಿದೆ. ಮಧ್ಯಮ ವರ್ಗದವರು ಅದರಿಂದ ಬಹುಶಃ ಕೃತಾರ್ಥರಾಗಿ 10 ವರ್ಷಗಳ ಹಿಂದೆ ಎಲ್ಲಿ ಕೂತಿದ್ರೋ ಅಲ್ಲೇ ಕೂತು ಇವ್ರು ಹೇಳಿದ್ದಕ್ಕೆಲ್ಲ ಜೈ ಅಂತ ಅದೇ ಅಮಲಿನಲ್ಲಿ ಮತ್ತೆ ಮತ್ತೆ ಮೈ ಮರಿತಾನೇ ಇದ್ದಾರೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.